ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಕರೆ ನೀಡಿದ ದಿನದಂದು ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಎಂದು ಕಂಪನಿಗಳ ಭೂತಗಳ ದಹನ ಕಾರ್ಯಕ್ರಮವನ್ನು Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ನಗರದ Shivappa Nayaka ವೃತ್ತದಲ್ಲಿ ಸಂಯುಕ್ತ ಹೋರಾಟ Karnataka ಕರೆಯ ಮೇರೆಗೆ ಪ್ರತಿಭಟನೆಯನ್ನ ನಡೆಸಲಾಯಿತು. ಕೃಷಿಯ ಮೇಲಿನ ಕಾರ್ಪೊರೇಟ್ ಆಕ್ರಮಣ ನಿಲ್ಲಲಿ, ರೈತರ ಬೆಳೆಗಳಿಗೆ ಎಂಎಸ್ಪಿ ಖಾತ್ರಿಯಾಗಲಿ, ವಿದ್ಯುತ್ ಖಾಸಗೀಕರಣ ರದ್ದಾಗಲಿ, ಉದ್ಯೋಗ ಭದ್ರತೆ ದೇಶದ ನೀತಿಯಾಗಲಿ, ಹಿತ್ತಲ ಬಾಗಿಲಿನಿಂದ ನುಗ್ಗಿ ಮೀಸಲಾತಿಯನ್ನ ಸರ್ವನಾಶಗೊಳಿಸ್ತಾ ಇರುವ ಕಾರ್ಪೊರೇಟ್ ಪರ ಖಾಸಗೀಕರಣಕ್ಕೆ ಧಿಕ್ಕಾರವಿರಲಿ, ಖಾಸಗಿ ಕ್ಷೇತ್ರದಲ್ಲೂ ಮೀಸಲಾತಿ ಜಾರಿಯಾಗಲಿ ಎಂದು ರೈತ ನಾಯಕರು ಒತ್ತಾಯಿಸಿದರು.
Karnataka ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕಾರ್ಪೊರೇಟ್ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳು. ರೈತರ ಬೆಳೆಗಳಿಗೆ, ರೈತರ ಬೆಳೆಗಳಿಗೆ, ರೈತರ ಬೆಳೆಗಳಿಗೆ ವಿದ್ಯುತ್ ಖಾಸಗೀಕರಣ, ವಿದ್ಯುತ್ ಖಾಸಗೀಕರಣ, ವಿದ್ಯುತ್ ಖಾಸಗೀಕರಣ. ಕೃಷಿ ಮೇಲಿನ ಕಾರ್ಪೊರೇಟ್ ಆಕ್ರಮಣ, ಕೃಷಿ ಮೇಲಿನ ಕಾರ್ಪೊರೇಟ್ ಆಕ್ರಮಣ, ಕೃಷಿ ಮೇಲಿನ ಕಾರ್ಪೊರೇಟ್ ಆಕ್ರಮಣ.
ಕಾರ್ಪೊರೇಟ್ ಕಂಪನಿಗಳೇ,
ರೈತರ ಬೆಳೆಗಳಿಗೆ, ರೈತರ ಬೆಳೆಗಳಿಗೆ.
300 ವರ್ಷಗಳ ಬ್ರಿಟಿಷ್ನ ಆಳ್ವಿಕೆಗೆ ಒಳಗಾಗಿತ್ತು. ನಮ್ಮ ದೇಶಕ್ಕೆ ವ್ಯಾಪಾರಕ್ಕೆ ಬಂದಂಥ ಬ್ರಿಟಿಷ್ನವರು, ಬ್ರಿಟಿಷ್ ಕಂಪನಿಗಳು ನಮ್ಮ ದೇಶದ ಒಳಜಗಳಗಳನ್ನು ನೋಡ್ಕೊಂಡು ಅವರು ನಮ್ಮ ದೇಶದ ಆಡಳಿತ ಚುಕ್ಕಾಣಿಯನ್ನೇ ಹಿಡಿಯುವಂಥ ಮಟ್ಟಕ್ಕೆ ಬಂದು ನಮ್ಮ ಆಡಳಿತ ಚುಕ್ಕಾಣಿಯನ್ನು ಹಿಡಿದ್ರು. 300 ವರ್ಷ ನಮ್ಮನ್ನು ಆಳಿದರು. ನಮ್ಮನ್ನು ಆಳಿ ಸಂಪೂರ್ಣ ನಮ್ಮ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡ್ಕೊಂಡು ಹೋದರು. ಸರಿಯಾದಂಥ ಉದ್ಯೋಗ ಕೊಡಲಿಲ್ಲ. ಗುಮಾಸ್ಗೆ ಮತ್ತು ಜವಾನ್ನಂಥ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಕೊಟ್ಟು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದು ಇಡೀ ನಮ್ಮ ದೇಶದ ಸಂಪತ್ತನ್ನೇ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದರು. ಈ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ನೂರಾರು ವರ್ಷ ಕಾಲ ಸ್ವಾತಂತ್ರ್ಯ ಚಳವಳಿಯನ್ನು ಹೋರಾಟವನ್ನು ಮಾಡಿದರು. ಅದರಲ್ಲಿ.
1942 ಆಗಸ್ಟ್ 8 ಕ್ವಿಟ್ ಇಂಡಿಯಾ ಚಳವಳಿ ಅಂತೇಳಿ ಬ್ರಿಟಿಷರೇ ಭಾರತ ದೇಶ ಬಿಟ್ಟು ತೊಲಗಿ ಅಂತಕ್ಕಂಥ ಕರೆಯನ್ನು ಕೊಟ್ಟರು ಗಾಂಧೀಜಿಯವರು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಕರೆ ಕೊಟ್ಟರು. ಇದು ಒಂದು ಮುಖ್ಯವಾದಂಥ ಘಟ್ಟ ಅದು. ಅಲ್ಲಿಂದ ಚಳವಳಿ ಶುರುವಾಗಿದ್ದು ಅವರು ಹೋಗಲೇ ತನಕನೂ ಚಳವಳಿ ಪ್ರಾರಂಭ ಆಯಿತು. 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. ಈಗ 75 ವರ್ಷ ಕಳೆದ್ರೂ ಕೂಡ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಕಲ್ಪನೆ ಏನಿತ್ತು ಅದು ಸಾಕಾರ ಆಗಲಿಲ್ಲ. ಈ ದೇಶದಲ್ಲಿ ಅಸಮಾನತೆ ಹೋಗಬೇಕು, ಬಡವ ಶ್ರೀಮಂತನ ಭೇದ ಕಡಿಮೆ ಆಗಬೇಕು, ಪ್ರತಿಯೊಬ್ಬರಿಗೂ ಕೂಡ ನಾಗರಿಕ ಸೌಲಭ್ಯಗಳು ಸಿಕ್ಕಬೇಕು ಅಂತಕ್ಕಂಥ ಏನು ಸಂವಿಧಾನ ಬರ್ಕೊಂಡು ಸಂವಿಧಾನದ ಹಿನ್ನೆಲೆಯಲ್ಲಿ ನಾವು ಆಡಳಿತ ನಡೆಸ್ತಾ ಇದ್ದೀವಿ. ಮತ್ತೆ ಪುನಃ ನಮ್ಮ ದೇಶವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಕ್ಕಂಥ ಕೆಲಸ ನಿರಂತರವಾಗಿ, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ, ಎಲ್ಲ ಪಕ್ಷಗಳು ಕೂಡ ಮತ್ತೆ ನಮ್ಮ ದೇಶವನ್ನೇ ಕಾರ್ಪೊರೇಟ್ ಕಂಪನಿಗಳಿಗೆ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಕೃಷಿ ಕ್ಷೇತ್ರ ಕೊಟ್ಟಿದ್ರಿಂದ ಇವತ್ತು ಕೃಷಿ ಕ್ಷೇತ್ರದಲ್ಲಿ ರೈತರು ನಷ್ಟ ಅನುಭವಿಸ್ತಾ ಇದ್ದೀವಿ. ಇವತ್ತು ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಔಷಧ ಇರ್ಬೋದು, ಎಲ್ಲ ಅವರು ಸ್ವಾಮ್ಯ ಆಗಿದೆ. ಅಲ್ಲಿ ತಿರಸ್ಕೃತವಾದಂಥ ಎಲ್ಲ ಕೀಟನಾಶಕಗಳು ಕೂಡ ಇಲ್ಲಿ ಬಳಕೆ ಮಾಡ್ತಾ ಇದ್ದಾರೆ. ಆಮೇಲೆ ವ್ಯಾಪಾರ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರದಲ್ಲಿ ಇವತ್ತು ಬಟ್ಟೆ ಅಂಗಡಿ ಇರ್ಬೋದು, ಚಪ್ಪಲಿ ಅಂಗಡಿ ಇರ್ಬೋದು, ಸ್ಟೀಲ್ ಅಂಗಡಿ ಇರ್ಬೋದು, ಯಾವುದೇ ಅಂಗಡಿ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಮಾಲ್ನಲ್ಲಿ ಸಿಗ್ತವೆ, ಆನ್ಲೈನ್ ಸಿಗ್ತವೆ. ಒಂದು ಮೊಬೈಲ್ ಆನ್ಲೈನ್ ಸಿಗುತ್ತೆ, ಪ್ರತಿಯೊಂದು ಒಂದು ಕನ್ನಡಕ ಆನ್ಲೈನ್ ಸಿಗುತ್ತೆ, ಒಂದು ಚಪ್ಪಲಿ ಆನ್ಲೈನ್ ಸಿಗುತ್ತೆ, ಒಂದು ಶೂ ಆನ್ಲೈನ್ ಸಿಗುತ್ತೆ, ಬಟ್ಟೆ ಆನ್ಲೈನ್ ಸಿಗುತ್ತೆ. ಯಾರೂ ಇವತ್ತು ಅಂಗಡಿಗೆ ಹೋಗೋದೇ ಇಲ್ಲ. ಮನೆಯಾಗ ಕೂತ್ಕೊಂಡು ಇವತ್ತು ಆಹಾರ ಆನ್ಲೈನ್ ಸಿಗುತ್ತೆ, ಊಟ ತಿಂಡಿ ಆನ್ಲೈನ್ ಸಿಗುತ್ತೆ. ಇವತ್ತು ಪ್ರತಿಯೊಂದು ಕೂಡ ಇವತ್ತು ಆನ್ಲೈನ್ನಲ್ಲಿ ತರಿಸ್ಕೊಳ್ತಕ್ಕಂಥ ಕಾಲ ಇವತ್ತು ಬಂದು ಒದಗಿದೆ. ಆನ್ಲೈನ್ ತರಿಸ್ಕೊಳ್ತಕ್ಕಂಥ ಕಾಲ ಬಂದು ಒದಗಿದೆ. ಹಾಗಾಗಿ ಹೋಟೆಲ್ ಉದ್ಯಮ ಮಾಡೋರು ಎಲ್ಲಿ ಹೋಗ್ಬೇಕು, ಅಂಗಡಿಯವರು ಎಲ್ಲಿ ಹೋಗ್ಬೇಕು, ಇವತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಅಂಗಡಿಯವರು ಇವತ್ತು ವ್ಯಾಪಾರ ಮಾಡ್ತಕ್ಕಂಥವ್ರು ಎಲ್ಲಿ ಹೋಗ್ಬೇಕು, ಸಣ್ಣ ಪುಟ್ಟ ತರಕಾರಿ ಮಾರ್ತಕ್ಕಂಥವ್ರು ಎಲ್ಲಿ ಹೋಗ್ಬೇಕು, ಇವತ್ತೆಲ್ಲರೂ ಕೂಡ ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಈ ದೇಶದ ಕೈಗಾರಿಕಾ ನೀತಿಯಿಂದ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕಾನೂನು ಮಾಡಿಕೊಟ್ಟು ರತ್ನಗಂಬಳಿ ಹಾಸಿ ಇವತ್ತು ಭೂಮಿ ಕಡಿಮೆ ಬೆಲೆಗೆ, ಇವತ್ತು ನೀರು ಕಡಿಮೆ ಬೆಲೆಗೆ, ವಿದ್ಯುತ್ ಶಕ್ತಿ ಕಡಿಮೆ ಬೆಲೆಗೆ, ಅವರಿಗೆ ಸಾಲನೂ ಕೂಡ ಕಡಿಮೆ ಬಡ್ಡಿ ದರದಲ್ಲಿ. ಇವತ್ತು ನಮಗೆಲ್ಲ 16, 18, 30% ಸಾಲ ಹಾಕಿದ್ರೆ ಅವ್ರಿಗೆ ಬರೀ 0.1% ಅಲ್ಲಿ, 1% ಅಲ್ಲಿ ಸಾಲ ಕೊಡ್ತಾ ಇದ್ದಾರೆ ಅವರಿಗೆ. ಇವತ್ತು ನಮ್ಮ ರೈತರ ಭೂಮಿನ ಕಸ್ಕೊಂಡು ಅವ್ರಿಗೆ ಕೊಡ್ತಾ ಇದ್ದಾರೆ. ಇವತ್ತು ಸರ್ಕಾರಗಳು ನಮ್ಮ MSP ಖಾತ್ರಿಗೊಳಿಸಿ ಅಂದ್ರಿಲ್ಲ, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ರೈತರನ್ನೇ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ ಮತ್ತು ಎಲ್ಲ ವ್ಯಾಪಾರಸ್ಥರನ್ನು ಕೂಡ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಇವತ್ತು ದೆಹಲಿಯ ಸಂಯುಕ್ತ ಕಿಸಾನ್ ಮೋರ್ಚಾ, ಆಲ್ ಇಂಡಿಯಾ ಕಿಸಾನ್ ಮೋರ್ಚಾ ಇವತ್ತು ಕರೆ ಕೊಟ್ಟಿದೆ. Karnataka ಸಂಯುಕ್ತ ಕಿಸಾನ್ ಮೋರ್ಚಾದಿಂದಲೂ ಕೂಡ ನಾವು ಕರೆ ಕೊಟ್ಟಿದ್ದೀವಿ. ಇವತ್ತು ಪಂಚಮಿ, ನಾಗರ ಪಂಚಮಿ ಇವತ್ತು ಹಬ್ಬ ಇದೆ, ನಮ್ಮೆಲ್ಲರಿಗೂ ಸಡಗರದ ಹಬ್ಬ. ಆದ್ರೂ ಕೂಡ ದೆಹಲಿ ಮಟ್ಟದಲ್ಲಿ ಕರೆ ಕೊಟ್ಟಾಗ ನಾವು ಸಾಂಕೇತಿಕವಾದ್ರೂ ಕೂಡ ನಾವು ಈ ಕಾರ್ಯಕ್ರಮ ಏನು ಕಾರ್ಪೊರೇಟ್ ಕಂಪನಿಗಳ ಭೂತದಾನ, ಇವತ್ತು ಕಾರ್ಪೊರೇಟ್ ಕಂಪನಿಗಳ ಭೂತದಾನವನ್ನು ಮಾಡೋದ್ರ ಮೂಲಕ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ಸರ್ಕಾರಗಳಿಗೆ ಇವತ್ತು ಎಚ್ಚರಿಕೆ ಕೊಡ್ತಕ್ಕಂಥ, ದೇಶ ಬಿಟ್ಟು ತೊಲಗಿ, ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಅಂತಕ್ಕಂಥ ಇವತ್ತು ಘೋಷಣೆ ದೇಶಾದ್ಯಂತ ಮೊಳಗ್ತಾ ಇದೆ. ಎಲ್ಲ.